ಮತ್ತೆ ನಂಬಿಕ ರೆಕ್ಕೆ ಬಲಿತ ಹಕ್ಕಿಯಂತೆ ಆತುರದಿಂದ ಆಸೆ ಪಟ್ಟು ಹೊರಟಿರಲ್ಲ. ಯಾಕೆ ಸಮಯಕ್ಕೆ ಬರಬೇಕಾದ ಹಕ್ಕಿ ಬರ್ಲಿಲ್ಲವೆಂದು ದಾರಿ ಕಾದು ಕಂಗಾಲಾಗಿ ನಿಂತಿದ್ಯಾ? ಅವಶ್ಯಕತೆ ಇಲ್ಲ. ಬರ್ಲಾರ್ದ ಹಕ್ಕಿ ದಾರಿ ಕಾದ್ರೆ ಪ್ರಯೋಜನ ಇಲ್ಲ. ನಿನಗೋಸ್ಕರ ಬೇಡಕ್ಕಿಂತ ಮುಂಚಿತವಾಗಿ ಬಂದ ಈ ಹಕ್ಕಿಯನ್ನು ಕಂಡು ಏನಾದ್ರೂ ನಿನ್ನ ಮನದಲ್ಲಿ ಭಯ ಹುಟ್ಕೊಡ್ತಾ? ಯಾಕಂದ್ರೆ ಇವತ್ತು ನಿನ್ನ ಪ್ರೀತಿಯ ಪರಿಮಳ ಹಿಂಡಲು ಬಂದ ಈ ದುಂಬಿಯನ್ನು ನೋಡಿ.
ಭಯ ಭಯ ಪಡಲು ನಾನೇನು ದಿಕ್ಕಿಲ್ಲದ ಹಕ್ಕಿ ಅಲ್ಲವೋ? ಹೆತ್ತ ರಾಸರಲ್ಲಿ ಅನ್ನ ಉಂಟ ಬೆಳೆದ ಒಲವುಳ್ಳ ಹಕ್ಕಿ ನಾನು. ಮಿಸ್ಟರ್ ಮಾತೇಶ್, ಆಕಾಶದಲ್ಲಿ ಹಾರಾಡುವ ಹಕ್ಕಿಯನ್ನು ಕಂಡು ಅದನ್ನು ಕೊಕ್ಕಲು ಬರುವೆ. ನಿಮ್ಮ ತರಳ ಹದ್ದುಗಳ ಕೈಯನ್ನು ಕತ್ತರಿಸಾಕುವ ಹಠಮಾರಿ ಹಕ್ಕಿ. ಮಾತೇಶ್, ನಿನ್ನನ್ನು 3 ವರ್ಷದಿಂದಲೇ ನೋಡ್ತಾನೆ ಇದ್ದೀನಿ. ಮಾತು ಮಾತಿಗೆ ನಿನ್ನ ಮೋಹದ ಬಲೆಯಲ್ಲಿ ಹಾಕಿಕೊಳ್ಳಲು ಪ್ರಯತ್ನ ಮಾಡ್ತಾ ಇದ್ದೀಯ. ಹೆಜ್ಜೆ ಹೆಜ್ಜೆಗೂ ನನ್ನನ್ನು ನಿನ್ನ ಆಧೀನಾಗಿ ಇಟ್ಟುಕೊಳ್ಳಲು ಆತುರ ಪಡ್ತಾ ಇದ್ದೀಯ. ಯಾಕೆ ನಿನ್ನಲ್ಲಿ ಎಂಥ ದುರಾಸೆ? ಹೆಣ್ಣೆಂದರೆ ನಿನ್ನ ಕಣ್ಣಲ್ಲಿ ಏನಂತ ತಿಳಿದುಕೊಂಡಿದ್ದೀಯಾ? ಮಾರ್ಕೆಟ್ನಲ್ಲಿಟ್ಟ ಹಣ್ಣು ಎಂದು ತಿಳಿದಿದ್ದೀಯಾ? ಇಲ್ಲ ನಿನ್ನ ಕಾಲಿಂದ ಒದೆಯುವ ಮಣ್ಣಿನ ಧೂಳು ಅಂತ ತಿಳಿದುಕೊಂಡಿದ್ದೀಯಾ? ಏನಂತ ತಿಳಿದುಕೊಂಡಿದ್ದೀಯಾ?
ಈ ಮಹಾದೇಶನ ಕಂಡ ದೃಷ್ಟಿಯಾಗಿ ನಿನ್ನಂತ ಹರಿಯದ ಯೌವನದ ಹೆಣ್ಣು ಪವಿತ್ರವಾದ ಪಾತ್ರೆಲಿಟ್ಟ ಬೆಣ್ಣೆ ಎಂದು ಭಾವಿಸಿದವ ನಾನು. ಆದ್ರೆ ಈ ಹೆಣ್ಣು ಹಿಂದೆ 3 ವರ್ಷಗಳಿಂದ ನೋಡಿದಾಗ ಪವಿತ್ರ ಪಾತ್ರೆ ಇಟ್ಟ ಹಾಲಾಗಿ ಕಂಡಿತ್ತು ನಿಜ. ಆದ್ರ ಪವಿತ್ರವಾದ ಹಾಲು ನೋಡಿ ಕುಡಿಲಾರದ ಮನಸ್ಸು ಯಾವ್ದಾದ್ರೂ ಇದೆಯಾ? ಹಂಗ ಪವಿತ್ರವಾದ ಹಾಲನ್ನು ಕುಡಿಬೇಕನ್ನೋ ಹಂಬಲ ನನ್ನ ಮನದಲ್ಲಿ ಹುಟ್ಟಿತ್ತು ನಿಜ. ಅಷ್ಟ್ರಾಗ ನಿನ್ನ ಪ್ರೀತಿಯ ಪ್ರೇಕರ ಬಂದ ನಿನ್ನ ಮನಸ್ಸಿನಲ್ಲಿ ಪ್ರೀತಿಯ ಬೀಜವನ್ನು ಬಿತ್ತು ಹಾಲಿನಿಂದ ನೀನು ಮೊಸರಾಗಿ ಬಿಟ್ಟಿದೀಯ. ಆದ್ರೆ ನಿನ್ನ ಮನಸ್ಸು ಮದುವೆಗೆ ಬಂದಾಯ್ತು. ಆದ್ರ ಈ ಮಾತೇಶನ ಪ್ರೀತಿ ಮಾತ್ರ ಕಡಿಮೆ ಆಗ್ಲಿಲ್ಲ.